ಬರ್ತೈತಿ ಟ್ರೈ ಮಾಡೋಣ.
ಎಷ್ಟು ಹಿಡಿಯೈತನ ಅದು ಆಯಿಲ್?
2.5 ಲೀಟ್ರ್ ಹಿಡಿತಿರ್ತದೆ.
ಹ್ಞೂ.
ಇದೈತ್ಲಿ ಆಯಿಲ್ ಇದ್ರ.
ಹ್ಞೂ.
ಇಟ್ಟು ಹಾಕಿ ಮತ್ತೆ ಕವರ್ ಮಾಡ್ಬೇಕು.
ಇದು ಎಷ್ಟು 13 HP ಇದಲ್ಲ ಅದು?
ಹ್ಞೂ.
ಅಣ್ಣ, ಇದು ಎಷ್ಟು 5 ಫುಟ್ಟಿನ ಸಾಲಿನಾಗ ನಡೀತೇನೆ? ಹಾಂ.
ಒಬ್ಬತ್ತು ಮ್ಯಾಗ ನೀಟಾಗಿ.
5 ಫುಟ್ ಸಾಲಿನಾಗ ನಡೀತೈತಿ?
4.5 ಪಟ್ಟು.
4.5 ಫುಟ್ ಲಾಸ್ಟ್.
4.5.
ಮೂರ ಮೂರುವರೆ ಹತ್ರೊಳಗೆ ನಡೆಯಲ್ಲ?
3.5 ನಡೀತೈತಿ ಕರೆ, ಮೊದಲನೇ ಕೋಲಿ ಅಟ್ಟ.
ಮೊದಲನೇ ಕೂಲಿ ಅಟ್ಟ.
ಹ್ಞೂ. ಎರಡನೇ ಕೋಲಿಗೆ ನಡೆಯಂಗಿಲ್ಲ.
ಇದು ಎಷ್ಟು 2012ರ ಮಾಡಲ್ಲ?
ಹಾಂ, 2012 ಮಾಡೋದು.
12ದ್ರ ನೀ ತಂದು ಎಷ್ಟು ವರ್ಷ ಆತದ? 12.
12 ಅಂತಂದ್ರೆ.
22ಕ್ಕೆ 10 ವರ್ಷ ಆತು.
ಹಾಂ.
ಈ ಕಡೆ 3 ವರ್ಷ, 13 ವರ್ಷ ಆತ್ಲ.
ಹಾಂ, 13 ವರ್ಷ.
ಪಾಡ. ಎಷ್ಟು ಕೊಟ್ಟಿದ್ದೆ ಅವಾಗ?
ಅವಾಗ 90,000 ಕೊಟ್ಟೇನಿ.
ಈಗ ಎಷ್ಟು 2 ಲಕ್ಷ ಅದಾವನ್?
ಹಾಂ, ಈಗೊಂದು 2 ಲಕ್ಷ ಅದಾವ್ರಿ.
2 ಲಕ್ಷ ಆದ್ರೆ ಇದ್ರಂಗೆ ಬರಂಗಿಲ್ಲವ.
ಹಾಂ, ಈಗಿನೂ ಯಾಂದವು ಒಂದು ಇಟಕ. ಆಗ ಮೊದಲಿನ ಹಳೆ ಮಾಡೋದು ಇಂಜನನ ಬೇರೆ.
ಹ್ಞೂ.
ಈಗಿನ ಇಂಜನ್ ಬೇರೆ.
ಅದು ಓಲ್ಡ್ is gold ಅಂದಾರಲ್ಲ.
ಹ್ಞೂ, ಆ ಟೈಪ್.
ಆ ಟೈಪ್. ಹೆಂಗೆ ತಾಸು ಮೇಲೆ ಹೊಡಿತೀರಿ ಅಣ್ಣ?
ಹಾಂ, ತಾಸಿನ ಮ್ಯಾಗ.
ಎಷ್ಟು ತೊಗೋತೀರಿ ಒಂದು ತಾಸಿಗೆ ರೀ?
ತಾಸಿಗೆ 380 60 ಆಯ್ತು ರೀ.
380 60.
ಹ್ಞೂ.
ಒಟ್ಟು ಈ ನಂದಗಾಂವ್ ಸುತ್ತಮುತ್ತ ಎಲ್ಲ ಕಡೆ ಹೊಡಿತೀರಿ?
ಹಾಂ, ಇವತ್ತು ಹೊಡಿತೇವೆ ರೀ.
ಹ್ಞೂ ಹ್ಞೂ ಹ್ಞೂ. ಮತ್ತು ನಿಮ್ಮ ರೈತರು ಭೇಟಿ ಮಾಡ್ಬೇಕಾರೆ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಅದು?
ನಮ್ಮ ಮೊಬೈಲ್ ನಂಬರ್ ಅಂತೂ ಈಗಂತೂ ಎಲ್ಲ ಕಾಂಟ್ಯಾಕ್ಟ್ದಾಗ ಅದೀವಿ ರೀ.
ಹಾಂ.
ಹಂಗಟ್ ಹಿಂಗಟ್ ಒಂದೊಂದು ಕಾಂಟ್ಯಾಕ್ಟ್ ಹತ್ಕೋತ ಹೋಗ್ತದ್ರಿ.
ನಮ್ಗಟ್ ಹೇಳ್ಟ್ಲೆ ಮೊಬೈಲ್ ನಂಬರ್, ನಾವು ಹೊಡಿಯಾರೋದು.
Mobile number?
ಹ್ಞೂ ರೀ.
8861 ರೀ.
ಹ್ಞೂ ರೀ.
5267 ರೀ.
ಹ್ಞೂ.
30 ರೀ.
30. ಒಟ್ಟು 4 4 ಫುಟ 4.5 ಫುಟ್ ಸಾಲಿನ ತನಕ ಹೊಡಿತೀರಿ?
ಹಾಂ, ನಾಲ್ಕು ನಾಲ್ಕೂವರೆ ಮೂರುವರೆ ಮೂರುವರೆ ಇತ್ತಂದ್ರೆ ರೀ ಲಾವಣ್ಯಾಗ ಅಟ್ಟ ಚಾಲು ಆಗತ್ತೆ ರೀ.
ಹ್ಞೂ.
ಇಂಥ 4 ಫೂಟ್ ಹಿಡ್ಕೊಂಡು ಚಾಲು ರೀ, ನಾಲ್ಕರಿಂದ ನಾಲ್ಕೂವರೆ.
ಹ್ಞೂ ಹ್ಞೂ, ಬರೋಬ್ಬರ.
ಮೂರು ಕೋಲು ನಡಿತಾವೆ ರೀ, ನಾಲ್ಕು ನಾಲ್ಕೂವರೆ.
ಹಾಂ.
ಇಂಥ ಮೂರುವರೆ ಅಷ್ಟೇ ರೀ, ಒಂದು ಒಂದು ಲಾವಣಿ ಅಟ್ಟ ರೀ.
ಹಾಂ ಹಾಂ. ಒಟ್ಟು ದಗದೆಲ್ಲ ಶಿಸ್ತು ಆಕತ್ರಲ್ಲ?
ಏ ದಗ ಚಾಲು ಶಿಸ್ತು ಆಕತ್ತೆ ರೀ.
ಹಾಂ. ನೋಡ್ರಿ ರೈತ ಬಾಂಧವ್ರೆ, ದಗದ್ ಹಿಂಗೆ ಆಗತ್ತೆ. ಇದು ರೇಜರ.